ನಮಸ್ಕಾರ ವೀಕ್ಷಕರೇ, ನನ್ನ ನೆಚ್ಚಿನ ಜನಧ್ವನಿ ಕನ್ನಡ ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ಬಿ ಎಂ ಮಂಜುನಾಥ್ ಬಿದ್ಲೋಟಿ ಸಂಪಾದಕರು ಮಾಡುವ ನಮಸ್ಕಾರಗಳು. ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಜನಧ್ವನಿ ಕನ್ನಡ ನ್ಯೂಸ್ ಚಾನಲ್ ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಬಿತ್ತರಿಸುತ್ತಾ ಬಂದಿದೆ. ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಜನಧ್ವನಿ ಕನ್ನಡ ನ್ಯೂಸ್ ಬಿತ್ತರಿಸುವ ಎಲ್ಲ ಸುದ್ದಿಗಳಿಗೆ ನಿಮ್ಮ ಲೈಕ್, ಸಬ್ಸ್ಕ್ರೈಬ್, ಶೇರ್ ನಮಗೆ ಅತ್ಯಮ ಅತ್ಯ ಅಮೂಲ್ಯವಾದದ್ದು. ನಮ್ಮ ಚಾನಲ್ ಪಕ್ಷಾತೀತವಾಗಿ ಪ್ರಸಾರವಾಗುತ್ತಿರುವುದರಿಂದ ಯಾವುದೇ ರಾಜಕೀಯ ಭಿನ್ನ ಭೇದಗಳಿಲ್ಲದೆ ಎಲ್ಲಿ ಜ ನೊಂದ ಜನಗಳಿಗೆ, ದನಿ ಇಲ್ಲದ ಜನರಿಗೆ ಅನುಕೂಲವಾಗಲೆಂದು ನಿರ್ಭಯವಾಗಿ ನಮ್ಮ ಒಂದು ಸುದ್ದಿಗಳನ್ನು ಬಿತ್ತರಿಸ್ತಾ ಇದ್ದೀವಿ. ಅದನ್ನು ನೀವು ಮನಗಂಡು ನಿಮ್ಮ ಹೆಚ್ಚಿನ ಪ್ರೋತ್ಸಾಹ ನಮಗೆ ಬೇಕಾಗಿದೆ. ಹಾಗಾಗಿ ನೀವು ಪ್ರೋತ್ಸಾಹಿಸ್ತೀರಾ ಅಂತ ಕೇಳಿ ನಂಬಿ ನಾನು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಹೆಚ್ಚಾದಂತೆಲ್ಲ ಇನ್ನೂ ಒಳ್ಳೆ ಒಳ್ಳೆ ಅನುಕೂಲಕರವಾದ ಸುದ್ದಿಗಳನ್ನು ನಾನು ಬಿತ್ತರಿಸಲಿಕ್ಕೆ ಅನುಕೂಲ ಆಗುತ್ತೆ. ಧನ್ಯವಾದಗಳು ವೀಕ್ಷಕ ದೇವರುಗಳೇ, ನಮಸ್ಕಾರ.